ನಮಗೆ ಯಾವುದೇ ತರಹದ ಅವರ ಕಡೆಯಿಂದ ಪ್ರತಿಕ್ರಿಯೆ ಬರಲಿಲ್ಲ. ನಾವೇ ಹೇಳಿ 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 ನಮ್ಗೆ ಬೇಜಾರಾಗ್ಬಿಟ್ಟಿದೆ. ಇಲ್ಲಿ ಈ ಹೋರಾಟ ಉದ್ದೇಶ ನಮಗಿಲ್ಲ.
RRS News Gauribidanur ವರದಿ. ಗೌರಿಬಿದನೂರಿನಲ್ಲಿ ಮೂರನೇ ದಿನಕ್ಕೆ ಕಾಲಿಟ್ಟ ರೈತರ ಪ್ರತಿಭಟನೆ. ವಾಟದ ಹೊಸ ಹಳ್ಳಿಯ ರೈತರು ಕಳೆದ 3 ದಿನಗಳಿಂದ ಪ್ರತಿಭಟನೆ ಮಾಡುತ್ತಿದ್ದು, ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ಎಸಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಆದಷ್ಟು ಬೇಗ ಸರ್ಕಾರದ ಮನವೊಲಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ರೈತ ಮುಖಂಡರಾದ ಹರ್ಷವರ್ಧನ್ ರೆಡ್ಡಿ, ಮಧು ಸೂರ್ಯನಾರಾಯಣ ರೆಡ್ಡಿ, ಮಾಳಪ್ಪ, ಲಕ್ಷ್ಮಣ್ ರೆಡ್ಡಿ, ಅಮರನಾರಾಯಣ ರೆಡ್ಡಿ ಮತ್ತಿತರ ಎಲ್ಲಾ ಮುಖಂಡರು ಮನವಿ ಸಲ್ಲಿಸಿದರು. ರೈತ ಮುಖಂಡರಾದ ಹರ್ಷವರ್ಧನ್ ರೆಡ್ಡಿ ಅವರು ಮಾತನಾಡಿ, ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ, ಉಸ್ತುವಾರಿ ಸಚಿವರಿಗೆ ನಮ್ಮ ಮನವಿಗಳನ್ನು ಸಲ್ಲಿಸಿದ್ದೇವೆ. ಆದರೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ಏಕಾಏಕಿ ಬಂದು ಗುದ್ದಲಿ ಪೂಜೆ ಮಾಡಿದ್ದಾರೆ. ನಮ್ಮ ರೈತರ ಕಷ್ಟವನ್ನು ಅರಿತು ನಮ್ಮ ನೀರನ್ನು ನಮಗೆ ಉಳಿಸಿ ಪರ್ಯಾಯ ಮಾರ್ಗ ಕಂಡುಕೊಳ್ಳಬೇಕಾಗಿ ತಿಳಿಸಿದರು. ಇಲ್ಲವಾದಲ್ಲಿ ಈಗ 5,000 ರೈತರು ಸೇರಿದ್ದೇವೆ, ಮುಂದಿನ ದಿನಗಳಲ್ಲಿ 50,000 ಜನ ಸೇರಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಹೋರಾಟ ಸಮಿತಿಯಿಂದ ವಾಟಸಳ್ಳಿ ಗ್ರಾಮ ಪಂಚಾಯಿತಿ ಆವರಣದಿಂದ ಗೌರಿಬಿದನೂರು ತಾಲೂಕು ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ ಮತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಮಾಡಲಿಕ್ಕೆ ತಯಾರಿ ಮಾಡಿಕೊಂಡಿದ್ದೀವಿ. ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಹೋರಾಟಗಾರರು, ಪ್ರಗತಿಪರ ಸಂಘಟನೆ ಹೋರಾಟಗಾರರು, ರೈತ ಮಹಿಳೆಯರು ಎಲ್ಲ ಹೋರಾಟ ಮಾಡಿ ಈ ಹೋರಾಟ ಯಶಸ್ವಿ ಮಾಡಿದ್ದಾರೆ. ಈ ಹೋರಾಟದ ಒಂದು ಭಾಗವಾಗಿ ಮಾನ್ಯ AC ಸಾಹೇಬರನ್ನು ನಮ್ಮ ಒಂದು ಮನವಿಯನ್ನು ಸ್ವೀಕರಿಸಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಮನವಿಯನ್ನು ನಾನು ಓದಿ ತಿಳಿಸ್ತೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ. ವಾಟದಹೊಸಹಳ್ಳಿ ಅಮಾನಿ ಕೆರೆಯ ನೀರನ್ನು ಗೌರಿಬಿದನೂರು ನಗರಕ್ಕೆ ತೆಗೆದುಕೊಂಡು ಹೋಗುವ ಕಾಮಗಾರಿ ವಿರೋಧಿಸಿ ಕಾಲ್ನಡಿಗೆ ಜಾಥಾ ಮತ್ತು ಅನಿರ್ದಿಷ್ಟಾವಧಿ ಮುಷ್ಕರ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಾಟದಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಹೋರಾಟದ ಸಂಘದಿಂದ ವಾಟದಹೊಸಹಳ್ಳಿ ಪಂಚಾಯಿತಿ ಆವರಣದಿಂದ ಗೌರಿಬಿದನೂರು ತಾಲೂಕು ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದು, ಅಮೃತ್ 2 ಯೋಜನೆಯ ಕಾಮಗಾರಿ ವಿರೋಧ ವ್ಯಕ್ತಪಡಿಸುತ್ತಿದ್ದು, ಕರಪತ್ರದಲ್ಲಿ ಮನವಿ ಮಾಡಿರುವ ಬೇಡಿಕೆಗಳು ಈಡೇರಿಸುವವರೆಗೆ ನಮ್ಮ ಅನಿರ್ದಿಷ್ಟಾವಧಿ ಹೋರಾಟ ನಿಲ್ಲುವುದಿಲ್ಲ ಎಂದು ತಮ್ಮಲ್ಲಿ ತಿಳಿಸುತ್ತೇವೆ. ಇಂತಿ ರೈತ ಹೋರಾಟಗಾರರು.
ಬಂದು ನಮ್ಮ ಹತ್ರ ಒಂದು ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಚರ್ಚಿಸಿ ತದನಂತರ ಕಾಮಗಾರಿ ಶುರು ಮಾಡಿಸ್ತೀವಿ. ನಿಮ್ಮ ಹತ್ರ, ಈ ಭಾಗದ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ, ಈ ಭಾಗದ ಶಾಸಕರ ಹತ್ರ ಕೂರಿಸಿ, ಆ ಭಾಗದ ರೈತರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಒಂದು ವೇದಿಕೆ ಆದ ಮೇಲೆ ಮುಂದಿನ ಕಾರ್ಯಕ್ರಮ ಶುರು ಮಾಡ್ತೀವಿ ಅಂತ ಹೇಳಿದರು. ನಮಗೆ ಯಾವುದೇ ತರಹದ ಅವರ ಕಡೆಯಿಂದ ಪ್ರತಿಕ್ರಿಯೆ ಬರಲಿಲ್ಲ. ಪ್ರತಿಕ್ರಿಯೆ ಬರೋದು ಬಿಟ್ಟು ಸೊ ನಮ್ಮನ್ನು ಒಂದು ದೌರ್ಜನ್ಯಯುತವಾಗಿ ಅವರ ಒಂದು ಕಾಮಗಾರಿಗಳು ಶುರು ಮಾಡಿದ್ರು. ಏನೋ ಬೆರಳಿಕೆ ಸರ್, ಈಗ ಈ ಸಂವಿಧಾನದಲ್ಲಿ ಒಬ್ಬರು ಇಲ್ಲ ಇಬ್ಬರು ಕ್ವಶನ್ ಮಾಡಿದ್ರೇ ಸರ್ಕಾರನೇ ಹಿಂದೆ ಬರುತ್ತೆ. ಇಷ್ಟು ರೈತರು, ಇಷ್ಟು ಭಾಗದ ಜನರು, ಸರಿಸುಮಾರು ಇವತ್ತು 4,000ರಿಂದ 5,000 ಜನ ಐತಿಹಾಸಿಕ ಪಾದಯಾತ್ರೆ ಇಷ್ಟು ಜನ ಬಂದಿದ್ದಾರೆ ಅಂದರೆ ನಮ್ಮದು ಪ್ರಾಬ್ಲಮ್ ಎಷ್ಟು ಸೀರಿಯಸ್ ಆಗಿರುತ್ತೆ. ಒಂದು ಮಾತನ್ನು, ಒಂದು ಪ್ರತಿಭಟನೆ ಕೇವಲ ಆಗಿ ತೀಕ್ಷ್ಣವಾಗಿ ಬಿಡೋದು ಕ್ಷಣ ಕ್ಷಣ ಮಾತ್ರ. ದಯವಿಟ್ಟು ನೀವು ಹೊಸದಾಗಿ ಬಂದಿದ್ದೀರ, ತಹಶೀಲ್ದಾರ್ ಸರ್ ಹೊಸದಾಗಿ ಬಂದಿದ್ದೀರ, ಸ್ವಲ್ಪ ಸೀರಿಯಸ್ ಆಗಿ ಅರ್ಥ ಆಗೋ ಥರ ಹೇಳಿ. ನಾವೇ ಹೇಳಿ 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 ನಮ್ಗೆ ಬೇಜಾರಾಗ್ಬಿಟ್ಟಿದೆ. ಇಲ್ಲ, ಈ ಹೋರಾಟ ಇಲ್ಲ ಅಂತ ನಿಲ್ಲಲ್ಲ ಸರ್. ದಯವಿಟ್ಟು ಅವ್ರಿಗೆ ಹೇಳಿ, ನೀವು ಅಲ್ಲಿ ಪೈಪ್ ಲೈನ್ ಹರಿಸಿದ ಮೇಲೆ ನೀವು ಕಾಮಗಾರಿ ಶುರು ಮಾಡಬೇಕು. ಅದಂತ ಬರಲ್ಲ ಅಂತ ಮಾಡೋಕೆ ಬಿಡಲ್ಲ ಸರ್. ಅದು ಅವರು ಕಾನೂನು ವ್ಯವಸ್ಥೆಯನ್ನು ಕೈಗೆ ತಗೋಬೇಕು ಅನ್ನೋ ಒಂದು ಉದ್ದೇಶ ನಮಗಿಲ್ಲ. ಅವರು ಕಾನೂನು ವ್ಯವಸ್ಥೆಯನ್ನು ಅಧಿಕಾರ ನಾವು ದುರ್ಬಳಕೆ ಮಾಡ್ಕೊಂಡ್ರೆ ನಾವು ಅದು ಮರಿಬೇಕು. ಸೊ ದಯವಿಟ್ಟು ಈ ವಿಚಾರ ಸ್ವಲ್ಪ ಕೂಲಂಕುಷವಾಗಿ ಚರ್ಚೆ ಸರ್. Thank you.